ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
4 ಗಂಟೆಗೆ ಲಕ್ಕಿಯ 7 ಸ್ಟಾರ್ ಹೋಟೆಲ್ ಸೇರಿತ್ತು ವರ್ಮಾ ಕುಟುಂಬ. Hotel entrance welcome to our reception Lucky Charu ಅಂತ welcome board ಹಾಕ್ಸಿದ್ದ. ಬಣ್ಣ ಬಣ್ಣದ ಲೈಟ್ಸ್ ಬರುವ ಅತಿಥಿಗಳಿಗೆ ಆನಂದ ನೀಡಿತ್ತು. ಒಳಗಡೆ ಬರುತ್ತಲೇ welcome ಮಾಡುವ ಟೀಮ್ ಬಂದವರನ್ನ ರಿಸೆಪ್ಷನ್ ಹಾಲಿಗೆ ಕರ್ಕೊಂಡು ಬರುತ್ತಿದ್ರು. ಒಳಗಡೆ ಬರುತ್ತಲೇ ಎಸಿ ತಂಪು ಗಾಳಿ, ಒಂದು ಟೇಬಲ್ ಸುತ್ತ 4 ಚೇರ್, ಟೇಬಲ್ ಮಧ್ಯ ಬೇಕಾಗುವ ಬಾಲ್ ರೀತಿಯ ಲೈಟ್, ಈ ರೀತಿಯಾಗಿ ಸುಮಾರು ಟೇಬಲ್ಸ್ ರೆಡಿಯಾಗಿದ್ವು. ಸ್ಟೇಜ್ ಮೇಲೆ ನೋಡಲು ಸ್ವರ್ಗದಲ್ಲಿ ನೆಲೆಸಿರುವ ಸಿಂಹಾಸನದ ರೀತಿ ಒಂದು ಅದ್ದೂರಿಯಾದ ಉದ್ದದ ಸೋಫಾ, ಅದರ ಹಿಂದೆ ಸ್ವರ್ಗದಲ್ಲೊಂದು ಪ್ರೇಮಲೋಕ ಎನ್ನುವ ರೀತಿ ಅಲಂಕಾರವಾಗಿತ್ತು. ಹೀರೋ ಹೀರೋಯಿನ್ ಅಲ್ಲಲ್ಲ, ವಿಲ್ಲನ್ ಮತ್ತು ಹೀರೋಯಿನ್ ಎಲ್ಲಿ ನೋಡೋಣ ಬನ್ನಿ. ಬ್ಲೂ ಬಣ್ಣದ ಸಾಫ್ಟ್ ನೆಟ್ ಬಟ್ಟೆಯ ಅರ್ಧ ತೋಳಿರುವ ಗೌನ್ ಅದು. ಸಿಂಡ್ರಲ ಗೊಂಬೆಯಂತೆ ಕಾಣುವ ಶೈಲಿಯಲ್ಲಿ ಅವಳ ಮೈಕಟ್ಟಿಗೆ ಹೋಲುವಂತೆ ಸ್ಟಿಚ್ ಮಾಡಿದ್ದ ಬಟ್ಟೆಯಲ್ಲಿ ಥೇಟ್ ಕರ್ನಾಟಕದ ಸಿಂಡ್ರಲದ ರೀತಿ ಕಾಣಿಸ್ತಿದ್ಲು ಚಾರು. ಕೊಂಚ ಡೀಪ್ ಹೆಚ್ಚಿದ್ದ ಬಟ್ಟೆಗೆ ಹೋಲುವ ಹಾಗೆ 5 ಇಂಚು ಅಗಲ ಕಾಣುವ ಡೈಮಂಡ್ ನೆಕ್ಲೆಸ್ ಕುತ್ತಿಗೆಗೆ ಅಂಟಿದ್ದ ಶೈಲಿಯಲ್ಲಿ ಹಾಕಿ ಅದಕ್ಕೆ ಹೋಲುವ 3 ಇಂಚು ಅಗಲವಿರುವ ಓಲೆಗಳನ್ನ ಕೂಡ ಹಾಕಿದ್ರು. ಪೂರ್ತಿ ಕೂದಲನ್ನ ಬನ್ ಕಟ್ಟಿ ಅವಳ ಹಣೆಗೆ ಹೋಲುವ ರೀತಿ ಪಫ್ ತೆರೆದು ಹಣೆಗೆ ಚಾಚುವ ಸಣ್ಣ ಪಾಪಡಿ ಬೊಟ್ಟು ಸಿಕ್ಕಿಸಿದ್ರು. ಹಾಗೆ ಎಡಕ್ಕೆ ಬಲಕ್ಕೆ ಕೂದಲಿನ ಎಳೆಯನ್ನ ಕೊರಳಿನ ತನಕ ತಾಗುವ ರೀತಿ ಬಿಟ್ಟಿದ್ರು. ವೆಸ್ಟರ್ನ್ ಮೇಕಪ್ ಮಾಡಿ ಅಪ್ಸರೆಯನ್ನ ಜಗದಪ್ಸರೆ ಮಾಡಿದ್ರು. ಯಾವ ಬಾಲಿವುಡ್ ಹೀರೋಯಿನ್ಗೆ ಏನೂ ಕಡಿಮೆ ಇಲ್ಲ ನಮ್ಮ ಹೀರೋಯಿನ್. ಹೇಗಿರ್ಬೋದು ನಮ್ಮ ಹುಡುಗಿ ಅಂತ ನೀವೇ ಊಹೆ ಮಾಡಿ. ಇನ್ನು ಹುಡುಗನ ಕಡೆಗೆ ಬಂದ್ರೆ dark blue with black combination ಇರುವ ಸೂಟ್ ಅದು. ಅವನ ಮಸ್ತು ಕಟ್ಟಾದ ದೇಹಕ್ಕೆ ಸೂಟ್ ಸೂಟ್ ಆಗದೇ ಇರುತ್ತಾ? ಕೈಗೆ ವಾಚ್, ಮತ್ತೊಂದು ಕೈಗೆ ಬೆರಳಿಗೆ ಉಂಗುರ, ಕಾಲಿಗೆ ಬ್ರ್ಯಾಂಡೆಡ್ ಶೂಸ್, ಹಾಗೆ ಹೇರ್ ಸೆಟ್ ಮಾಡಿ ಟಾಪ್ ಟು ಬಾಟಮ್ ಖಡಕ್ ಲುಕ್ನಲ್ಲಿ ಮಿಂಚುವ ಹಾಗೆ ರೆಡಿ ಮಾಡಿದ್ರು. ಮೊದಲೇ ಹೀರೋ, ಇನ್ನು ಈತ ವಿಲ್ಲನ್ ಆದ್ರೂ ನಮ್ಗೆ ಓಕೆ ಎನ್ನುವ ಹುಡುಗಿರ ಹೊಟ್ಟೆ ಉರಿಸುವ ಹ್ಯಾಂಡ್ಸಮ್ ಹೀರೋ ಆಗಿದ್ದ. ನಮ್ಮ ಹೀರೋ ಅಲ್ಲಲ್ಲ ವಿಲ್ಲನ್ ಹೇಗಿದ್ದಾನೆ ನೀವೇ ಊಹೆ ಮಾಡ್ಕೊಳ್ಳಿ. ಅವಳನ್ನ ಅಲಂಕಾರ ಮಾಡಿದ ಮೇಕಪ್ ಆರ್ಟಿಸ್ಟ್, ನೀವಿಲ್ಲೇ ಇರಿ, ಎಲ್ಲ ಅರೇಂಜ್ ಆಗಿದ್ರೆ ನಾವೇ ಕರ್ಕೊಂಡು ಹೋಗ್ತೀವಿ ಎಂದು ಹೊರಗಡೆ ಹೋದ್ರು. ಯಾವಾಗ್ಲೂ ಸಾಧಾರಣ ಕುರ್ತಿ, ಲೆಜಿನ್ ಅಥವಾ ತೆಳ್ಳಗಿರುವ ಸೀರೆ ಹಾಕ್ತಿದ್ದ ಹುಡುಗಿಗೆ ಆ ಸಿಂಡ್ರಲಾ ಗೌನ್ ಜಿಗುಪ್ಸೆ ತರಿಸಿತ್ತು. ಕನ್ನಡಿ ಮುಂದೆ ಕೂತಿದ್ದವಳ ಮುಖ ನೋಡ್ಕೊಂಡು ಇದು ನಾನೇನಾ ಎನ್ನುವ ಮಟ್ಟಕ್ಕೆ ಅನುಮಾನ ಪಡುತ್ತಾ, ಇಷ್ಟೊಂದು ಮೇಕಪ್ ತಟ್ಕೊಂಡು ಆ ಹೀರೋಯಿನ್ಗಳು ಹೇಗಿರ್ತಾರಪ್ಪ, ಮೊದಲು ಇದೆಲ್ಲ ಕಿತ್ ಬಿಸಾಕ್ಬೇಕು ಅನಿಸ್ತಿದೆ ಎಂದು ಮನ್ಸಲ್ಲೇ ಬೈಕೊಂಡು ಒದ್ದಾಡ್ತಿದ್ಲು. ಬಾಗಿಲನ್ನ ಯಾರೋ ತಟ್ಟಿದಂತಾಗಲು ಬನ್ನಿ ಎಂದು ಕರೆದವಳ ಅನುಮತಿಯ ಜೊತೆಗೆ ಒಳಗೆ ಬರುವ ಬೀವಿ ಅವಳನ್ನ ನೋಡಿ ಒಂದು ಕ್ಷಣ ಮೂಕ ವಿಸ್ಮಿತನಾದನು. ಮೇಕಪ್ ಇಲ್ಲದೆಯೇ ಅಪ್ಸರೆ ಅವಳು, ಈಗ ಕೇಳ್ಬೇಕಾ, ಒಂದು ಕೈ ಹೆಚ್ಚಾಗೆ ಕಾಣಿಸ್ತಿದ್ಲು. ಒಂದು ಕ್ಷಣ ಅವನ ತಲೆಯಲ್ಲಿ ಇವಳ ನನ್ ದಿಲ್ರೂಬ ಆಗ್ಬಾರ್ದಿತ್ತ ಎನ್ನುವ ಕಿರಾತಕ ಪ್ರಶ್ನೆ ಬಂದೋಗಿತ್ತು. ಈ ಕೆಳಗಡೆ ಹೋಗ್ಬೋದಾ ಎಂದು ಎದ್ದು ನಿಂತವಳಿನ್ನೂ ಕಾಲಿಗೆ ಹೈ ಹೀಲ್ಸ್ ಹಾಕಿಲ್ಲ. ಗೌನ್ ನೆಲಕ್ಕೆ ಮುತ್ತಿಡುತ್ತಿತ್ತು. ಅವನನ್ನ ನೋಡಿ ಒಂದು ರೀತಿಯ ಮುಜುಗರವಾಗಿತ್ತು ಅವಳಿಗೆ. ನೀನಾ ಇಲ್ಲೇನ್ ಮಾಡ್ತಿದ್ಯಾ? ಅಕ್ಕಪಕ್ಕ ಕಣ್ಣಾಡಿಸುತ್ತಲೇ ಕೇಳಿದ್ಲು. ಸ್ಯಾಂಡಲ್ಸ್ ಹಾಕೋ, ಹೋಗೋಣ ಎಂದನವ. ಈಗ್ಲೇ ಬರ್ಬೇಕಾ? ಅವಳ ಬಾಯಿಂದ ಬಂದ ಪ್ರಶ್ನೆಗೆ ನಕ್ಕವ, ಇನ್ನೇನು ಮಕ್ಕಳು ಮೊಮ್ಮಕ್ಕಳಾದ್ಮೇಲೆ ಬರ್ತೀಯ ವೈಫಿ ಎಂದು ತನ್ನ ಫೇವ್ರೆಟ್ ಪರ್ಫ್ಯೂಮ್ ಮೈಗೆಲ್ಲ ಹಾಕ್ಕೊಂಡು ಲಾಸ್ಟ್ ಮಿನಿಟ್ ಟಚ್ ಕೊಟ್ಕೊಂಡಿದ್ದ. ಆ ಬಟ್ಟೆಯ ಜೊತೆ ಬಗ್ಗಲಾಗದೆ ಆ ಹೀಲ್ಸ್ ಹಾಕಿಕೊಳ್ಳಲು ಒದ್ದಾಡ್ತಿದ್ದವಳನ್ನ ನೋಡಿ ತಾನೇ ಅವಳ ಮೃದುವಾದ ಪಾದಕ್ಕೆ ಸ್ಯಾಂಡಲ್ ತೊಡಿಸಲು ಮಂಡಿಯೂರಿದ್ದ ಬೀಬಿ. ಅದು ನನಗೆ ಹಾಕೊಳ್ಳೋಕೆ ಎಂದು ತಡವರಿಸಿದವಳನ್ನ ಚೇರ್ ಮೇಲೆ ಕೂರಿಸಿ ತಾನೇ ಪಾದರಕ್ಷೆ ಹಾಕುತ್ತಾ ಅವಳನ್ನ ನೋಡಲು ಮುಜುಗರ ತೋರಿದ್ಲು. ಪಾದ ಹಿಂದಿಂದಕ್ಕೆ ತೆಗೆದುಕೊಳ್ಳುತ್ತಾ ಮುಜುಗರ ತೋರಿದ್ಲು. ಆದ್ರೆ ಇವ ಬಿಡುತ್ತಾನ? ಹಾಕಿಯೇ ಬಿಟ್ಟ. ನಡಿ ವೈಫಿ ಎಂದು ಕೈ ಚಾಚಿದವನ ಕೈ ನಿರಾಕರಿಸಿ ಮೇಲೆದ್ದವಳು ಆ ಹೀಲ್ಸ್ ಭರಿಸಲಾಗದೆ ವಾಲಿದ್ದುಂಟು. ಅವಳನ್ನ ಹಿಡಿದು ಸಂಭಾಳಿಸಿದವ, ಎತ್ಕೊಂಡು ಹೋಗ್ಬೇಕಾ ವೈಫಿ ಎಂದು ಅವಳನ್ನ ಕಾಡಿಸಲು ಅವನ ಕೈ ಹಿಡಿದು ಇದೇ ಸಾಕು ಎಂದಳು. ಅದಾಗ್ಲೇ ಅಮ್ಮು ಪಾರ್ಟಿ ಹಾಲ್ ಸೇರಿದ್ಲು. ಯಾರೂ ಪರಿಚಯ ಇಲ್ವಲ್ಲಪ್ಪ, ಈಗ ಹೇಗೆ ನಾನು ಟೈಮ್ ಪಾಸ್ ಮಾಡಲಿ, ಈ ಚಾರು ಫೋನ್ ತೆಗಿತಿಲ್ಲ ಎಂದ್ಕೊಂಡು ಹೆಜ್ಜೆ ಸಾಗಿಸುತ್ತಾ ವಾವ್ ಹೆವನ್ ತರಾನೇ ಇದೆ ಎನ್ನುತ್ತಾ ರಿಸೆಪ್ಷನ್ ಹಾಲ್ನ ನೋಡಿ ಮೆಚ್ಚಿ ಎಡಕ್ಕೆ ಬರುತ್ತಿದ್ದ ಸಂತೋಷ್ನ ನೋಡಿ, ರೀ ಸಂತೋಷ್, ಹಲೋ ಮಿಸ್ಟರ್ ಮೆಲ್ಲಗೆ ಕೂಗುತ್ತಾ ಅವನ ಬಳಿ ಬಂದಿದ್ಲು. ಚಾರು ಮೊನ್ನೆ ಪರಿಚಯ ಮಾಡಿಕೊಟ್ಟಿದ್ದು ಒಳ್ಳೇದಾಯ್ತು ಎನ್ನುವ ಭಾವನೆ ಅವಳಿಗೆ. ಬ್ಲೂ ಶರ್ಟ್, ಬ್ಲ್ಯಾಕ್ ಪ್ಯಾಂಟ್ ಮೇಲೆ ಕ್ರೀಮ್ ತೋಳಿಲ್ಲದ ಕೋಟ್ ಹಾಕಿ ನೀಟ್ ಡೀಸೆಂಟ್ ಲುಕ್ಕಲ್ಲಿ ಸಖತ್ತಾಗಿ ಕಾಣಿಸ್ತಿದ್ದವನ ನೋಡಿ, ಏನ್ರಿ ಹೀರೋ ತರಾನೇ ಇದ್ದೀರಾ ಮನ್ಸಿಗನ್ಸಿದ್ದು ಮಾತಾಡಿ ರೂಢಿ ಅವಳಿಗೆ. ಬ್ಲೂ ಸಲ್ವಾರ್ನಲ್ಲಿ ಮುದ್ದಾಗಿ ಕಾಣಿಸ್ತಿದ್ದವಳನ್ನ ನೋಡಿ, ನೀವು ಬ್ಯೂಟಿಫುಲ್ ಆಗಿದ್ದೀರಿ. ಅವನದ್ದು ಬೂಟಾಟಿಕೆಯ ಹೊಗಳಿಕೆ. ಅವನ ಮನವೆಲ್ಲ ಚಾರುಣ್ಯಾಳ ರಿಸೆಪ್ಷನ್ ಮೇಲೆಯೇ ಇತ್ತಲ್ವಾ? ಯಾರೂ ಫಂಕ್ಷನ್ನಲ್ಲಿ ಗೊತ್ತಿರೋರಿಲ್ಲ ಅಂತ ಬೇಜಾರಾಗಿದ್ದೆ, ಸದ್ಯ ನೀವು ಸಿಕ್ಕಿದ್ರಿ ಎಂದು ತೃಪ್ತಿ ಪಡುತ್ತಾ ನುಡಿದಾಗ, ಹೌದಾ ನೈಸ್ ಎಂದು ನಕ್ಕಿ ಸುಮ್ಮನಾದ ಸಂತೋಷ್. ಅತ್ತ ನೋಡಿದವಳು, ವಾವ್ ಹೀರೋ ಹೀರೋಯಿನ್ ಬಂದ್ರು ಎಂದಿದ್ದೇ ಸಂತೋಷ್ ಕಣ್ಣು ಸ್ಟೇಜ್ ಕಡೆ ಬರುತ್ತಿದ್ದ ಚಾರು ಹಾಗೂ ಬೀಬಿ ಕಡೆ ಸಾಗಿತ್ತು. ಬೀಬಿ ಕೈಗೆ ಕೈ ಸೇರಿಸಿ ನಗುಮೊಗದಲ್ಲಿ ಬರುತ್ತಿದ್ದವಳನ್ನ ನೋಡಿ ಸಹಿಸಲಾಗಲಿಲ್ಲ ಅವನಿಗೆ. ವಾವ್ ಎಷ್ಟು ಕ್ಯೂಟ್ ಜೋಡಿ ಅಲ್ವಾ, ಮೇಡ್ ಫಾರ್ ಈಚ್ ಅದರ್ ಎನ್ನುವ ಅಮ್ಮು ಕಡೆಗೊಮ್ಮೆ ಗುರಾಯಿಸಿ ಕೂಬೆಂತಂದು ಎಂದುಕೊಂಡು ಅಲ್ಲಿಂದಲೇ ಲಕ್ಕಿಗೆ ಹಾಯ್ ಮಾಡಿದ. ಲಕ್ಕಿ ಕೂಡ ಸ್ಮೈಲ್ ನೀಡಿದ. ಅಮ್ಮು ಕೂಡ ಚಾರುಗೆ ಹಾಯ್ ಮಾಡಿ ದೃಷ್ಟಿ ತೆರೆದ್ಲು. ನಿಂತಲ್ಲೇ ಚಾರು ಮೊಗದಲ್ಲಿ ನಗು ಇನ್ನೂ ಹೆಚ್ಚಾಯ್ತು. ಶೈಲಜರವರಿಗೆ ಮಗನ ಮುಖದಲ್ಲಿದ್ದ ನಗುವನ್ನ ನೋಡಿ ಹಾಲು ಕುಡಿದಷ್ಟು ಖುಷಿಯಾಗಿತ್ತು. ಚಾರು ಲಕ್ಕಿ ಜೋಡಿ ಹೇಳ್ ಮಾಡಿಸಿದ ಹಾಗೆ ಇತ್ತು. ಉಜ್ವಲ ಅಂತೂ ಲೈವ್ ವಿಡಿಯೋ ಮಾಡಿಕೊಂಡು ದೂರದಲ್ಲಿದ್ದವರಿಗೆಲ್ಲ ರಿಸೆಪ್ಷನ್ ನೋಡುವ ಭಾಗ್ಯ ನೀಡಿದ್ಲು. ಹಾಗೆ ತನ್ನ ಮಗನ ಮದ್ವೆ ಕನಸನ್ನ ಕಾಣಿಸ್ತಿದ್ಲು.
ಅವಳ ಗಂಡ ಅತಿಥಿಗಳನ್ನ ಮಾತಾಡಿಸುತ್ತಾ ಖುಷಿಯಾಗಿದ್ದ. ಜೋಡಿಯ ಮುಂದೆ ನಾಲ್ಕಡಿ ಇರುವ ಚಾಕೋ ವೆನಿಲಾ ಐಸ್ ಕೇಕ್ ತಂದಿಡಲು ಚಾರು ಕೈ ಹಿಡಿದು ಕಟ್ ಮಾಡುವ ಬೀಬಿ ಅವಳಿಗೆ ತಿನ್ನಿಸಿ ಆಕೆ ಅವನಿಗೆ ತಿನ್ನಿಸದಿರಲು, ವೈಫಿ ಫಾರ್ಮಾಲಿಟೀಸ್ ಅಂತ ಆದರೂ ತಿನ್ನಿಸು, ನೀನೇ ಲವ್ ಮಾಡಿರೋ ಹುಡುಗ ಅಲ್ವಾ ನಾನು ಎಂದು ಹಲ್ಲು ಬಿಡದೆ ಕೇಳಲು, ಏನೇನು ಮಾಡ್ತೀಯಾ ಮಾಡ್ಕೊ, ಇವತ್ತು ನಿನಗೆ ಟೈಮ್ ಎನ್ನುತ್ತಾ ವಿಧಿ ಇಲ್ಲದೆ ತಿನ್ನಿಸಿದ್ಲು. ಹಾಗೆ ಕ್ಯಾಮ್ರಾಮ್ಯಾನ್ ಫೋಟೋ ತೆರೆಯುವಾಗ ಅವಳ ಜೊತೆಗೆ ಬಣ್ಣ ಬಣ್ಣದ ಪೋಸಸ್ ನೀಡುತ್ತಿದ್ದ ಬೀಬಿ. ಅವಳ ಹಣೆಗೆ ಹಣೆ ಸೇರಿಸುವ ಫೋಟೋ, ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಿರುವ ಹಾಗೆ ಫೋಟೋ, ಅವಳ ಕೆನ್ನೆಗೆ ತನ್ನ ಕೆನ್ನೆ ಸೇರಿಸುವ ಶೈಲಿಯ ಫೋಟೋ, ಅವಳ ನಡು ಬಳಸಿ ಅಪ್ಪುವ ಫೋಟೋ, ಹೀಗೆ ವಿಧ ವಿಧ ಫೋಟೋಗಳಿಗೆ ಪೋಸ್ ಕೊಡುವಾಗ ಈ ಥರ ಪೋಸಸ್ ಚೆನ್ನಾಗಿ ಕೊಡ್ತೀಯ, ನಾಚಿಕೆ ಆಗಬೇಕು ಎಂದು ಅವಳಿಂದ ಬೈಗುಳ ಪಡೆದರೂ ಪೋಸ್ ಕೊಡೋದು ಬಿಡಲಿಲ್ಲ ಅವ. ಎಲ್ಲವನ್ನ ನೋಡುತ್ತಾ ಸಂತೋಷ್ ಹೊಟ್ಟೆಯಲ್ಲಿ ಬೆಂಕಿ ಹೆಚ್ಚಾಗಿತ್ತು. ಸಹಿಸಲಾಗದೆ ಒದ್ದಾಡಿದ. ಹಾಗೆ ಯಾರಿಗೋ ಕರೆ ಮಾಡಲು ಹೊರಗಡೆ ಹೋದನು. ಇನ್ನೂ ಪೋಸ್ ಕೊಡ್ತಿದ್ದ ಅನ್ಸುತ್ತೆ. ಚಾರು ಸಿಡಿಮಿಡಿಯುತ್ತಿದ್ದದ್ದು ನೋಡಿ ಸುಮ್ಮನಾದ. ಹಾಗೆ ಬಂದಿದ್ದ ಗೆಸ್ಟ್ಗಳ ಉಡುಗೊರೆ ಪಡೆದು ಅವರ ಜೊತೆ ಫೋಟೋ ತೆಗೆದುಕೊಳ್ಳುತ್ತಾ ಬರುತ್ತಿದ್ದವರನ್ನ ಆಕೆಗೆ ಪರಿಚಯ ಮಾಡಿಕೊಡುತ್ತಾ ತುಂಬಾ ನಯವಿನಯದಿಂದ ವರ್ತಿಸಿದ್ದ ಬೀಬಿ. ಹಾಗೆ ಅಮ್ಮು ಸ್ಟೇಜ್ ಏರಲು ತನ್ನ ಬಾಲ್ಯದ ಗೆಳತಿ ಅಂತ ಪರಿಚಯ ಮಾಡಿಕೊಡ್ತಾಳೆ ಚಾರು. ಹುಡುಗಿ ಕಡೆ ಅಂತ ಹೇಳಿಕೊಳ್ಳಲು ಅವಳೊಬ್ಳೇ ಇದ್ದ ಕಾರಣ ಬೀಬಿ ಅವಳನ್ನ ಬಲು ಆತ್ಮೀಯತೆಯಿಂದಲೇ ಮಾತಾಡಿಸಿ ಊಟ ತಿಂದು ತಡವಾದ್ರೆ ಇಲ್ಲೇ ಇದ್ದು ನಾಳೆ ಹೋಗಲು ಹೇಳಿದ. ಅವನ ವರ್ತನೆಗೆ Bad Boy ಹೆಸರು ಹೋಲುವುದಿಲ್ಲ, ಅಸುರ ಅಂತ ಸೂಟ್ ಆಗಲ್ಲ ಎನ್ನುವ ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ಲು ಅಮ್ಮು. ಹಾಗೆ ಸಂತೋಷ್ ಸ್ಟೇಜ್ ಏರಿದಾಗ ಅವನೊಟ್ಟಿಗೆ ಕೂಡ ಅದೇ ಆತ್ಮೀಯತೆಯಿಂದ ನಡೆದುಕೊಳ್ಳಲು, ನನ್ನ ಚಾರು ಎಂಗೇಜ್ಮೆಂಟ್ಗೆ ಬಂದು ಅವಳ ಜೊತೆ ಮದುವೆ ಮಾಡಿಕೊಂಡು ನಿನ್ನ ರಿಸೆಪ್ಷನ್ಗೆ ಕರೆದಿದ್ಯಾ ಅಲ್ವಾ ಲಕ್ಕಿ, ಇದನ್ನ ಸಹಿಸಲ್ಲ ಈ ಸಂತೋಷ್, ನೋಡ್ತಿರು ಮುಂದೆ ನಿನಗೆ ಇಂತಹ ಚಮಕ್ ಕೊಡ್ತೀನಿ ಅಂತ ಮನ್ಸಲ್ಲೇ ನಕ್ಕನು. ಹಾಗೆ ಚಾರು ಪಕ್ಕ ಕೂಡ ನಿಂತು ಫೋಟೋ ತೆರೆಸ್ಕೊಂಡಿದ್ದ. ಅವಳು ತಪ್ಪಾಗಿ ತಿಳಿಲಿಲ್ಲ, ಕಾರಣ ಅವನು ಅವಳಿಗೆ ಒಳ್ಳೆ ಕ್ಲೋಸ್ ಫ್ರೆಂಡ್ ಅಲ್ವಾ. ಅವಳ ದೃಷ್ಟಿಯಲ್ಲಿ ಅದೊಂದು ವಿಷಸರ್ಪವೆಂದು ತಿಳಿಯದ ಬೀಬಿ ಚಾರು ಅವನ ಆಗಮನಕ್ಕೆ ಖುಷಿಪಟ್ಟರು. ರಿಸೆಪ್ಷನ್ ಮುಗಿಯುವ ಹಂತ ಬರಲು ಅಲ್ಲಿದ್ದ ಅವನ ಆಫೀಸ್ ಸಿಬ್ಬಂದಿಗಳು ಮತ್ತಿತರರು ಹಾಡಾಕಿ "We want dance, we want dance" ಎಂದು ಕಿರುಚುವಾಗ, ಲಕ್ಕಿ ಪ್ಲೀಸ್ ಬೇಡ, ನನಗೆ ಡ್ಯಾನ್ಸ್ ಬರಲ್ಲ ಎಂದು ಚಾರು ನಿರಾಕರಿಸಿದ್ಲು. ಅವಳ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ ಅವಳ ಕೈ ಹಿಡಿದಿದ್ದ ಬೀಬಿ. ಹಾಡು ಶುರುವಾಗಲು ಅವಳನ್ನ ಸ್ಟೇಜ್ ಮಧ್ಯಕ್ಕೆ ಕರ್ಕೊಂಡು ಬಂದವ ಮೆಲ್ಲಗೆ ಅವಳ ಸೊಂಟ ಬಳಸಿದ್ದ. ಗಾಬರಿಯಲ್ಲಿ ಕೊಂಚ ದೂರ ಸರಿದವಳನ್ನ ಇನ್ನಷ್ಟು ಹತ್ತಿರ ಎಳ್ಕೊಂಡು ಹೆಜ್ಜೆಯಾಕಲು ಆರಂಭಿಸಿದ್ದ. ಒಂದು ಮಳೆ ಬಿಲ್ಲು ಒಂದು ಮಳೆ ಮೋಡ ಈ ಹಾಡಿಗೆ ಇಬ್ಬರು ಹೆಜ್ಜೆ ಹಾಕಲು ಶುರು ಮಾಡಿದ್ರು. ಏನ್ ಮಾಡ್ತಿದ್ಯಾ ಲಕ್ಕಿ, ಇದೆಲ್ಲ ಯಾಕೆ ಮಾಡ್ತಿದ್ಯಾ? ಓವರ್ ಆಕ್ಟಿಂಗ್ ಮಾಡಬೇಡ, ನನ್ಗಿದೆಲ್ಲ ಇಷ್ಟ ಆಗಲ್ಲ. ನೀನ್ ಮುಟ್ಟಿದ್ರೆ ಮೈ ಮೇಲೆ ಚೇರ್ ಹೋದಾಗೆ ಭಾಸವಾಗುತ್ತೆ ನಂಗೆ, ಬಿಡು ನನ್ನ. ಅವಳದು ಅದೇ ಪ್ರಶ್ನೆ. ಆದ್ರೆ ಲಕ್ಕಿ ಮನ್ಸಲ್ಲಿ ಈಗ ತನ್ನದೊಂದು ಫ್ಲ್ಯಾಶ್ ಬ್ಯಾಕ್ ಉಂಟು ಅನ್ನೋದೇ ಮರ್ತಂತಿದೆ. ಹೃದಯ ಬಡಿತವ ಏರಿಸುತ್ತಾ ತನ್ನವಳಂತೆ ಭಾವಿಸಿದ್ದ.
ಲಕ್ಕಿ, ಇದೆಲ್ಲ ಮಾಡಿದ್ರೆ ನಿನ್ಗೂ ಪ್ರಾಬ್ಲಮ್. ಈಗಾಗ್ಲೇ ನಿನ್ನನ್ನ ಮದ್ವೆ ಆಗಿದ್ಯಾ, ಮದ್ವೆ ಆಗಿ ಈ ಸಮಾಜಕ್ಕೆ ನಾನ್ ನಿನ್ ಹೆಂಡತಿ ಅಂತ ತೋರಿಸ್ತಿದ್ಯಾ, ಅದು ನಿನ್ಗೊಂದು ಪರಿಜ್ಞಾನ ಬೇಡ್ವಾ? ನಿನ್ ದಿಲ್ರೂಬಾ ಕತೆ ಏನಾಗತ್ತೆ ಅಂತ ಎಂದು ತಿಳಿ ಹೇಳ್ತಿದ್ರು ಅವಳನ್ನ ಬಿಡದೆ ಹೆಜ್ಜೆ ಹಾಕಿದ್ದ ಹುಡುಗ. ಅವಳ ಮೈಗೆ ಮೈ ತಾಗುತ್ತಾ, ಮನಸ್ಸಿಗೆ ಗೊಂದಲ ತರಿಸುತ್ತಾ, ಸಂತೋಷ್ ಕೋಪ ಹೆಚ್ಚಿಸುತ್ತಾ, ಎಲ್ಲರ ಗಮನ ಸೆಳೆಯುತ್ತಾ ಲಕ್ಕಿ ಪೂರ್ತಿಯಾಗಿ ಜಗತ್ತನ್ನೇ ಮರೆತ ರೀತಿ ಅವಳನ್ನ ತನ್ನವಳಂತೆ ಊಹಿಸಿಕೊಂಡು ನೃತ್ಯ ಪ್ರದರ್ಶನ ನೀಡ್ತಿದ್ದ. ಅವರಿಬ್ಬರನ್ನ ನೋಡಲಾಗದೆ ಹಲ್ಲು ಮಸೆಯುತ್ತಾ ಆಕಾಶ್ ಮುಖ ನೋಡಲು ಅವನು ಸಂತು ಪಕ್ಕ ಬಂದು ನಿಂತು, ಹೊಟ್ಟೆ ಉರಿತಿದ್ಯಾ ಎಂದು ಕೇಳಿದ. ಮತ್ತೆ ಸುಮ್ಮನೆನಾ, ನಾನ್ ಲವ್ ಮಾಡ್ತಿರೋಳು ಅವಳು ಎಂದಾಗ, ಇನ್ನ 3 ಗಂಟೆ ತಡ್ಕೋ, ಪ್ಲಾನ್ ಎಕ್ಸಿಕ್ಯೂಟ್ ಆಗತ್ತೆ. ಲಕ್ಕಿ ಚಾರು ಮಧ್ಯೆ ನಿಜವಾದ ಬಿರುಕು ಈಗ ಶುರುವಾಗೋದು. ಅವಳಿಗೂ ಕೋಪ, ಇವನಿಗೂ ಕೋಪ, ಇಬ್ಬರ ಮಧ್ಯೆ ಕೋಪ ಜ್ವಾಲೆ ನಮ್ಮ ಪ್ಲಾನ್ಗೆ ಹೆಲ್ಪ್ ಆಗುತ್ತೆ. ಲಕ್ಕಿ ಸರಿಗಿಲ್ಲ ಅನ್ನೋದು ಚಾರುಗೆ ಗೊತ್ತು, ಆದ್ರೆ ಚಾರು ಕ್ಯಾರೆಕ್ಟರ್ ಸರಿಗಿಲ್ಲ ಅನ್ನೋದು ಲಕ್ಕಿ ಗೊತ್ತಾದ್ರೆ ಅಲ್ಲಿಗೆ ಈ ಕತೆ ಮುಗೀತು ಎಂದು ಆಕಾಶ್ ನಕ್ಕಾಗ, ಅದಕ್ಕೆ ಕಾಯ್ತಿದ್ದೀನಿ ಎಂದು ನಕ್ಕನು ಸಂತು. ರೀ ಸಂತೋಷ್, ಏನ್ ಕಾಯ್ತಾ ಇದ್ದೀನಿ ಅಂದಿದ್ದು ನೀವು ಎಂದು ಅಮ್ಮು ಕೇಳುತ್ತಾ ಫೋನ್ ಹಿಡಿದು ಬಂದಳು. ಇವಳೊಬ್ಳು ನನ್ನ ಕರ್ಮಕ್ಕೆ ಎಂದು ಮನ್ಸಲ್ಲೇ ಮಾತಾಡಿ, ಅದೇ ಕಣ್ರಿ ಲಕ್ಕಿ ಚಾರು ಜೊತೆ ಊಟ ಮಾಡೋಕೆ ಎಂದು ಮ್ಯಾನೇಜ್ ಮಾಡಿದಾಗ, ನೀವೇನ್ರಿ ಊಟಕ್ಕೆ ಬಂದಿದ್ದೀರಾ ಅನ್ಸುತ್ತೆ, ಬನ್ನಿ ಸೆಲ್ಫಿ ತಗೊಳ್ಳೋಣ ಎಂದು ಫೋಟೋಸ್ ತಗೊಳ್ತಿದ್ಲು. ಮುಂದೆ ಆಕಾಶ್ ಮತ್ತು ಸಂತು ಮಾಡಿರೋ ಪ್ಲಾನ್ ಏನು? ಈ ಸಲ ಲಕ್ಕಿ ಚಾರು ಇವ್ರ ಪ್ಲಾನ್ಗೆ ಸೋಲ್ಬೇಕಾಗತ್ತಾ? ಶತ್ರುವಿನ ಶತ್ರು ಮಿತ್ರ ಎನ್ನುವಂತೆ ಆಕಾಶ್ ಜೊತೆ ಕೈ ಸೇರಿಸಿದ್ದಾನೆ ಈ ಸಂತು. ಇನ್ನ ಇವನ ಬಂಡವಾಳ ಅತಿ ಬೇಗ ಲಕ್ಕಿಗೆ ಗೊತ್ತಾಗ್ಸೋಣ. ಏನಪ್ಪ ಅಂದರೆ ನನ್ನ ವಾಯ್ಸ್ ಕೆಟ್ಟೋಗಿದೆ, ಕೋಲ್ಡ್ ಆಗಿದೆ, ವಾಯ್ಸ್ ಕೊಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ನನ್ನ ವಾಯ್ಸು ನನ್ನ ವಾಯ್ಸ್ ಅಂತಲೇ ನಂಗೆ ಅನ್ನಿಸ್ತಾ ಇಲ್ಲ. ಏನಾದರೂ ಸ್ವಲ್ಪ ನಿಮಗೆ ಕೇಳೋಕೆ ಕಷ್ಟ ಅನಿಸಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಆಯಿತಾ? ಮತ್ತೆ ಸಿಗುವ. Thank you.
Like, share, comment ಮಾಡೋದು ಮರೆಯದಿರಿ.